ನೋಡಿ, ಮೊನ್ನೆ ಬಜೆಟ್ನಲ್ಲಿ ಅವರು ನಮಗೆ ತ್ರೀ ಪಾಯಿಂಟ್ ಸಿಕ್ಸಿಂದ ಫೋರ್ ಪಾಯಿಂಟ್ ಒನ್ ಸಿಕ್ಸ್ ಏನೋ ಮಾಡಿದ್ದಾರೆ. ಅಷ್ಟಕ್ಕೆ ಅವರು ನಾವು ನಿಮಗೆ ಭಾಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದೀವಿ ಅಂತ ಬಿಂಬಿಸ್ತಾ ಇದ್ದಾರೆ. ಆದರೆ ನಾವು ಕೊಡ್ತಾ ಇರೋ ಕೊಡುಗೆಗೆ, ನಮ್ಮ ಶ್ರಮಕ್ಕೆ ತಕ್ಕಾದಂಥ ಕೂಲಿ ಸಿಗ್ತಾ ಇದೆಯಾ? ಇಲ್ಲ. ಹಿಂದಿನ ಫೈನಾನ್ಸ್ ಕಮಿಷನ್ ಅಲೋಕೇಶನ್ ಎಷ್ಟಿತ್ತು? ಫೋರ್ ಪಾಯಿಂಟ್ ಸೆವೆನ್ ಮಾಡಬೇಕು ಅಂತ ಹೇಳಿದರು, ಆಗಿಲ್ಲ. ನಾವು ಬೇಡಿಕೆ ಎಷ್ಟಿದ್ವಿ ಇಟ್ಟಿದ್ದೀವಿ? Five point one percent. ಈಗ ನಮ್ಗೆ ಸಿಕ್ಕಿರೋದು ಎಷ್ಟು? ಸುಮಾರು ನಾಲ್ಕು ಪರ್ಸೆಂಟ್. ಹೇಗೆ ನಾವು ಇದನ್ನು ಸಹಿಸ್ಕೋಬೋದು ಹೇಳಿ? ನಮ್ಮ ನಾನು ಹೇಳ್ದಂಗೆ ಐ ಟಿನಲ್ಲಿ, ಇನ್ಕಮ್ ಟ್ಯಾಕ್ಸಲ್ಲಿ ನಂಬರ್ ಒನ್ ಇದ್ದೀವಿ, ಜಿ ಎಸ್ ಟಿನಲ್ಲಿ ನಂಬರ್ ಇದ್ದೀವಿ, ಆರ್ಥಿಕ ಶಿಸ್ತು ಕಾಪಾಡೋದ್ರಲ್ಲಿ ನಂಬರ್ ಒನ್ ಇದ್ದೀವಿ. ಆದರೂ ಕೂಡ ಕೇಂದ್ರ ಸರ್ಕಾರ ಈ ಮಲತಾಯಿ ಧೋರಣೆ ಮಾಡ್ತಾನೆ ಹೋದರೆ ನಾವು ರಾಜ್ಯ ಹೇಗೆ ಕಟ್ಟಾಗುತ್ತೆ, ದೇಶ ಹೇಗೆ ಕಟ್ಟಾಗುತ್ತೆ? ಇವತ್ತು ಕರ್ನಾಟಕ ಬರೀ ಏನು ನಮ್ಮ ರಾಜ್ಯಕ್ಕೆ ಮಾತ್ರ ಸೀಮಿತ ಇದೆ, ನಮ್ಮ ಸಾಮರ್ಥ್ಯ ಇವತ್ತು ಜಾಗತಿಕ ಮಟ್ಟದಲ್ಲಿ ಇವತ್ತು ಪ್ರಕಾಶಿತ ಆಗ್ತಾ ಇದೆ. ಸೊ ನಮಗೆ ತಕ್ಕ ಕೂಲಿಗೆ ಏನು ನಾವು ತಕ್ಕ ಶ್ರಮಕ್ಕೆ ಕೂಲಿ ಕೊಡಿ ಅಂತ ಅಷ್ಟೇ ನಾವು ಕೇಳ್ತಾ ಇರೋದು ಹೊರತು ಬೇರೆದೇನೂ ಅಲ್ಲ. ಇವರು ದೊಡ್ಡದಾಗಿ ಏನೋ ನಮ್ಮ ಮೇಲೆ ಉಪಕಾರ ಮಾಡಿದಾಗ ಮಾತಾಡ್ತಾ ಇದ್ದಾರೆ, ಅದು ಸರಿಯಲ್ಲ.
ಸರ್, ಇವತ್ತು ನಾಳೆ ಮತ್ತೆ ನರೇಗಾ ವಿಚಾರ
ನೋಡಿ, ಬಹಳ ಸ್ಪಷ್ಟವಾಗಿ ನರೇಗಾ ಕಾಯ್ದೆಯನ್ನು ರದ್ದು ಮಾಡಿ ಈ ವಿ ಬಿ ಗ್ರಾಮ್ಜಿ ಬಿಲ್ಲನ್ನು ತಂದು ಪಂಚಾಯತ್ ಅಧಿಕಾರಗಳನ್ನು ಮೊಟಕುಗೊಳಿಸಿದ್ದಾರೆ, ಕಾರ್ಮಿಕರನ್ನ ಗುಲಾಮರು ಮಾಡಿದ್ದಾರೆ, ಮತ್ತು ನಮ್ಮ ರಾಜ್ಯಕ್ಕೆ ಒಂದು ತೆರಿಗೆ ಹಾಗೂ ಆರ್ಥಿಕ ಭಯೋತ್ಪಾದನೆಯನ್ನು ಒತ್ತಾಯಪೂರ್ವಕವಾಗಿ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ನೀವು ಆಳವಾಗಿ ಈ ವಿ ಬಿ ಗ್ರಾಮ್ಜಿ ಕಾಯ್ದೆಯನ್ನು ನೋಡಿದ್ರೆ ಇನ್ನು ಮೇಲಿಂದ ಕೆಲಸ ತೀರ್ಮಾನ ಹಳ್ಳಿನಲ್ಲಾಗಲ್ಲ, ದಿಲ್ಲಿನಲ್ಲಾಗುತ್ತೆ. ಕಾರ್ಮಿಕರು ಗುತ್ತೇದಾರರ ಹತ್ರ ಹೋಗಿ ಕೆಲಸ ಮಾಡಬೇಕಾಗ್ತದೆ. ಏನೇ ಇದ್ರೂ ಕೂಡ ನೀವು ಗ್ರಾಮ ಅಲ್ಲ, ವಿಕಸಿತ ಭಾರತ ಕನಸನ್ನ ಕಾಣಬೇಕಾಗ್ತದೆ. ಒಟ್ಟಾರೆ ನಮ್ಮ ರಾಜ್ಯದ ಹಿತಾಸಕ್ತಿ, ಗ್ರಾಮ ಸ್ವರಾಜ್ಯದ ಹಿತಾಸಕ್ತಿ, ಗ್ರಾಮೀಣ ಭಾಗದ ಅಭಿವೃದ್ಧಿಗೆ ಇವತ್ತು ನಿರ್ನಾಮ ಮಾಡಲಿಕ್ಕೆ ಈ ಬಿಲ್ಲನ್ನು ತಂದಿದೆ. ಇದನ್ನ ವಿರೋಧ ಮಾಡಿ ಇವತ್ತು ನಾವು ಅಸೆಂಬ್ಲಿನಲ್ಲಿ ರೆಸಲ್ಯೂಷನನ್ನು ಪಾಸ್ ಮಾಡಿ ಪ್ರೆಸಿಡೆಂಟ್ ಅವರಿಗಿರ್ಬೋದು, ಕೇಂದ್ರ ಸರ್ಕಾರಕ್ಕಿರ್ಬೋದು ಕರೆಸ್ಬೋದು. ನಮ್ಮ ಹೋರಾಟ ಇನ್ನು ಈ ಸದನ ಆದಮೇಲೆ ಬೀದಿಗಿಳೀತು.
ಸರ್, ಮೋದಿ ಮತ್ತೆ ಟ್ರಂಪ್ ಅವರು ಮಾತುಕತೆ ನಡೆಸಿದ್ದಾರೆ ಅಂತ.
ನೋಡಿ ಇವರೇ, ಇದು ಹೆಂಗಿದೆ ನಿಮಗೆ, ಒಂದೆರಡು ತಿಂಗಳ ಹಿಂದೆ ಈ ಜಿ ಎಸ್ ಟಿ ಬಚತ್ ಉತ್ಸವ ಅಂತ ನಡೆಸಿದ್ರು, ನೆನಪಿದ್ಯಾ? ಎಂಟು ವರ್ಷ ತೆರಿಗೆ ಭಯೋತ್ಪಾದನೆ ಕೇಂದ್ರ ಸರ್ಕಾರ ಶ್ರೀಸಾಮಾನ್ಯನ ಮೇಲೆ ಮಾಡಿ ಆ ಜಿ ಎಸ್ ಟಿಯನ್ನೆಲ್ಲ ರೆಡ್ಯೂಸ್ ಮಾಡಿ, ಕಮ್ಮಿ ಮಾಡಿ ಅದ್ರ ಬಗ್ಗೆ ಒಂದು ಉತ್ಸವ ಮಾಡಿದ್ರು. ಅದೇ ರೀತಿ ಇದನ್ನು ಕೂಡ ಈಗ ನಮ್ಮ ಮೇಲೆ ಟ್ಯಾರಿಫು ಸುಂಕ ಎಷ್ಟಿತ್ತು? ಇಪ್ಪತ್ತಾರು ಪರ್ಸೆಂಟ್. ಅದನ್ನು ಹದಿನೆಂಟು ಪರ್ಸೆಂಟ್ ಕಮ್ಮಿ ಮಾಡಿದ್ಕೆ ಇವ್ರು ಆಚರಣೆ ಮಾಡ್ತಾ ಇದ್ದಾರೆ. ಆದರೆ ನಾವು ಹದಿನೆಂಟು ಪರ್ಸೆಂಟ್ ಅವ್ರಿಗೆ ಕೊಡಬೇಕಾದ್ರೆ ನಮ್ಮ ಎಕ್ಸ್ಪೋರ್ಟ್ಸಿಗೆ ಅಮೇರಿಕಾದವರು ಶೂನ್ಯ ಕೊಡ್ತಾ ಇದ್ದಾರೆ. ಮತ್ತೆ ಹೇಳ್ತಾ ಇದ್ದಾರೆ ಟ್ರಂಪ್ ಅವರು, ಮೋದಿ ಅವರೇ ನೀವು ಇಲ್ಲಿಂದಾನೇ ನೀವು ಕಚ್ಚಾ ತೈಲ ತಗೋಬೇಕು, ವೆನೆಜುವೆಲಾಯಿಂದಾನೇ ತಗೋಬೇಕು, ಅಮೇರಿಕಾಯಿಂದಾನೇ ತಗೋಬೇಕು. He's dicta dictating terms on the Prime Minister of India. ಅದನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ? ಈ ಏನು ಜನ ಮರಳೋ ಜಾತ್ರೆ ಮರಳೋ ಅಂತ ಆಗ್ಬಿಟ್ಟಿದೆ. ಇನ್ನೂ ಕೂಡ ನಮ್ಮ ದೇಶಕ್ಕೆ ಏನು ಸಿಕ್ಕಿದೆ ಅಂತ ಸ್ಪಷ್ಟವಾಗಿ ಮೋದಿಯವರು ಹೇಳಲಿಕ್ಕೆ ತಯಾರಿಲ್ಲ. ಪದೇ ಪದೇ ಆಪರೇಷನ್ ಸಿಂಧೂರ್ ಬಗ್ಗೆ ಮಾತಾಡ್ತಾರೆ, ಪದೇ ಪದೇ ನಮ್ಮ ಪ್ರಧಾನಮಂತ್ರಿಗಳನ್ನ ಹೀಯಾಳಿಸ್ತಾರೆ. ನಾನು ಕೇಳಿದ್ದು ನಾನು ಹೇಳಿದ್ದೇನೆ ಮಾಡ್ತಾರೆ ಅಪ್ಪ ಅವರು ಅಂತ. ಅದೇ ಆಗ್ತಾ ಇರೋದು. ಇದೇನು ಯಾರೋ ಯಾವುದೋ ಗಾದೆ ಇದೆ ಅಲ್ರಿ, ಹುಚ್ಚ ಮದುವೆನಲ್ಲಿ ಉಂಡವನೇ ಜಾಣ ಅಂತ, ಹಂಗಾಗ್ತಾ ಇದೆ.
ಸರ್, ನಿನ್ನೆ ಆರ್ ಅಶೋಕ್ ಅವರು ಸರ್ ದೊಡ್ಡ ಪಟ್ಟಿನೇ ಬಿಡುಗಡೆ ಮಾಡಿದ್ದಾರೆ. ನೆಹರು ಮತ್ತೆ ಇಂದಿರಾ ಅವರ ಹೆಸರಿನಲ್ಲಿ ಎಷ್ಟು ಯೋಜನೆಗಳಿಗೆ ಹೆಸರಿಟ್ಟಿದ್ದಾರೆ ಅಂತ, ಮಹಾತ್ಮ ಗಾಂಧಿಗೆ ಎಷ್ಟು ಹೆಸರಿಟ್ಟಿದ್ದಾರೆ ಅಂತ ಪ್ರಶ್ನೆ ಮಾಡಿದ್ದಾರೆ.
ತಪ್ಪೇನಿದೆ? ಮಹಾತ್ಮ ಗಾಂಧಿ ಅವರ ಹೆಸರಲ್ಲೂ ನಾವು ಕೊಟ್ಟಿದ್ದೇವೆ, ಇಟ್ಟಿದ್ದೀವಿ. ಆಯ್ತು, ಇವ್ರಿಗೆ ಪ್ರೀತಿ ಇದೆ ಅಲ್ಲ, ಇವ್ರು ಯಾಕೆ ತೆಗೆದ್ರು? ಆಮೇಲೆ ಇವಾಗ ಇಲ್ಲಿ ಬೆಂಗಳೂರಿನಲ್ಲೇ ನೋಡ್ರಿ, ದೀನ್ ದಯಾಳ್ ಉಪಾಧ್ಯಾಯ ಫ್ಲೈಓವರ್ ಇದೆ, ಏನು ಕಾಂಟ್ರಿಬ್ಯೂಷನ್ ಇದೆ ಅವ್ರದ್ದು ಇಲ್ಲಿ? ಆಯ್ತು, ಏನೋ ಮಹನೀಯರಿದ್ದಾರೆ, ಅವ್ರಿಗೆ ಅವ್ರಿಗೆ ಇಷ್ಟ ಇದೆ, ಅದಕ್ಕೆ ನಾವು ಗೌರವಿಸ್ಬಿಟ್ಟು ನಾವೇನು ಮಾಡ್ತಾ ಇಲ್ಲ. ಇವರು ಸರ್ದಾರ್ ಪಟೇಲ್ ಹೆಸರು ತೆಗೆದ್ಬಿಟ್ಟು ಮೋದಿ ಸ್ಟೇಡಿಯಂ ಅಂತ ಇಟ್ರಲ್ರಿ ಗುಜರಾತ್ನಲ್ಲಿ, ಅದು ಸರಿನಾ? ಅದೇಂಗ್ ಸಮರ್ಥನೆ ಮಾಡ್ಕೋತಾರೆ? ಏ ಮೋದಿ ಅವರು ಸರ್ದಾರ್ ಪಟೇಲ್ ಅವ್ರಕ್ಕಿಂತ ದೊಡ್ಡವರಾಗ್ಬಿಟ್ರಾ? ಅದ್ರ ಬಗ್ಗೆ ಚರ್ಚೆಗೆ ಬರ್ತಾರ ಇವರು? ಇವ್ರದ್ದು ನೋಡಿ, ನೇಮ್ ಚೇಂಜಿಂಗ್, ಗೇಮ್ ಚೇಂಜಿಂಗ್ ಯಾವುದೇ ಯೋಜನೆ ಇಲ್ಲ. ಇಲ್ಲಿವರೆಗೂ ಸುಮಾರು ಮೂವತ್ತೇಳು ಯೋಜನೆಗೆ ಹೆಚ್ಚಾಗಿ ಬರೇ ಹೆಸರು ಚೇಂಜ್ ಮಾಡಿದ್ದಾರೆ, ಬರೇ ರೀಪ್ಯಾಕೇಜು, ರೀನೇಮು, ರೀಲಾಂಚು, ಇದಿಷ್ಟೇ ಮಾಡ್ತಾ ಇರೋದು ಮೋದಿ ಸರ್ಕಾರ.
ಸರ್, ಗೋವಿಂದರಾಜ್ ಅವರು ವರದಿ ಗೋವಿಂದರಾವ್ ಅವರು ವರದಿ ಕೊಟ್ಟಿದೆ, ಕಲಬುರಗಿ ಮತ್ತು ಬೆಳಗಾವಿ ವಿಭಾಗದಲ್ಲಿ ಜಾಸ್ತಿ ಅತಿ ಹೆಚ್ಚು ಹಿಂದುಳಿದ ಮತ್ತು ಹಿಂದುಳಿದ ತಾಲೂಕು ಇದು ಅಂತ.
ನೋಡಿ, ಇದು ರೀಜನಲ್ ಇಂಬ್ಯಾಲೆನ್ಸ್ ಏನಿದೆ ಅದಕ್ಕೆ ತಾನೇ ಜಾಸ್ತಿ ಇರೋದ್ರಿಂದ ತಾನೇ ನಾವು ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ತಗೊಂಡಿರೋದು. ಸಂವಿಧಾನದಲ್ಲಿ ತಿದ್ದುಪಡಿ ತಂದ್ಬಿಟ್ಟು ಖರ್ಗೆ ಸಾಹೇಬ್ರು ಇರ್ಬೋದು, ಧರಮ್ ಸಿಂಗ್ ಸಾಹೇಬ್ರು ಇರ್ಬೋದು, ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಯಾಕೆ ಅದು ತ್ರೀ ಸೆವೆಂಟಿ ಒನ್ನಿಗೆ ಹೋರಾಟ ಮಾಡಿದ್ದು? ಆ ಪ್ರಾದೇಶಿಕ ಇಂಬ್ಯಾಲೆನ್ಸ್ ಏನಿದೆ, ರೀಜನಲ್ ಇಂಬ್ಯಾಲೆನ್ಸ್ ಏನಿದೆ, ಅದನ್ನು ಸರಿಪಡಿಸ್ಲಿಕ್ಕೆ ಅದಕ್ಕೆ ಅದರ ಆಧಾರದ ಮೇಲೆ ಇವತ್ತು K K R D B ಇರ್ಬೋದು, ಬೇರೆ ಬೇರೆ ಸಂಸ್ಥೆಗಳಿರ್ಬೋದು, ಸ್ಥಾಪನೆ ಮಾಡಿಬಿಟ್ಟು ಅದಕ್ಕೆ ಪ್ರತ್ಯೇಕವಾದಂಥ ಬಜೆಟ್ ಇರ್ಬೋದು, ಪ್ರತ್ಯೇಕವಾದಂಥ ಏನು ನಿಮ್ಮ ಉದ್ಯೋಗದಲ್ಲಿ ಅವಕಾಶ ಇರ್ಬೋದು, ಶಿಕ್ಷಣದಲ್ಲಿ ಅವಕಾಶ ಇರ್ಬೋದು, ಅದಕ್ಕೆ ಕೊಟ್ಟಿರೋದು. ಸೊ ಕ್ವೈಟ್ ನ್ಯಾಚುರಲಿ ಈಗ ಮೈಸೂರು ಭಾಗಕ್ಕೆ, ಹುಬ್ಳಿ ಭಾಗಕ್ಕೆ ನಾವು ಬರಬೇಕು ಅಂದರೆ ಇನ್ನು ಕೆಲವು ದಶಕಗಳಾಗುತ್ತೆ, ಏಕಾಏಕಿ ಆಗೋದಿಲ್ಲ. ಇದು ಸಾವಿರಾರು ವರ್ಷದಿಂದ ಆಗ್ತಾ ಇರುವಂಥ ಅನ್ಯಾಯ ಅಲ್ವಾ?
ನಿಮ್ಮ ಭಾಗದಲ್ಲಿ ಅಂದ್ರೆ ಉತ್ತರ ಆ, ಬೆಳಗಾವಿ ಮತ್ತು ಕಲಬುರಗಿ ಭಾಗದಲ್ಲೇ ಜಾಸ್ತಿ ಹಿಂದುಳಿದ ತಾಲೂಕುಗಳು, ಅತಿ ಹಿಂದುಳಿದ ತಾಲೂಕುಗಳು ಇದಾವೆ.
ಅದೇ ಹೇಳ್ತಾ ಇರೋದಲ್ಲ ಇವರೇ, ಇದು ಇದಕ್ಕೆ ಐತಿಹಾಸಿಕ ಹಿನ್ನೆಲೆ ಇದೆ. ಇಲ್ಲಿ ಮೈಸೂರು ಮಹಾರಾಜರಿದ್ರು, ಅಲ್ಲಿ ನಿಜಾಮ್ ಅವರ ಒಂದು ಸಾಮ್ರಾಜ್ಯ ಇತ್ತು. ಆ ಸಾಮ್ರಾಜ್ಯದ ಅಂಚಿನಲ್ಲಿ ದಂಡಿನಲ್ಲಿ ನಾವೆಲ್ಲರೂ ಇದ್ವಿ. ಅಲ್ಲಿ ಹೆಚ್ಚು ಗಮನ ಕೊಟ್ಟಿರಲಿಲ್ಲ ಅವರು. ಅದಕ್ಕೆ ತಾನೇ ನಮಗೆ ಅಷ್ಟೊಂದು ನಾವು ಪ್ರಗತಿ ಕಂಡಿಲ್ಲ. ಇದು ಹೇಗೆ ಮೈಸೂರು ಕಾಣ್ತು, ಹೇಗೆ ಬೆಂಗಳೂರು ಕಾಣ್ತು, ಅಲ್ಲಿ ನಮಗೆ ಅಲ್ಲಿ ಯಾರು ಕೇರ್ ಮಾಡ್ತಾ ಇರಲಿಲ್ಲ. ಈಗ ಏಕೀಕರಣ ಆದ್ಮೇಲೆ ತಾನೇ ನಾವು ಇಲ್ಲಿ ಸೇರ್ಪಡೆ ಆಗಿದ್ದು. ಸೇರ್ಪಡೆ ಆದಮೇಲೆ ನಿರಂತರವಾಗಿ ನಿಮ್ಮ ಎಂಟೈರ್ ಬೆಲ್ಟ್ ಏನಿದೆ, ಯಾವುದು ನಿಮ್ಮ ವಿದರ್ಭ ಬೆಲ್ಟ್, ಅವರಿಗೂ ತ್ರೀ ಸೆವೆಂಟಿ ಒನ್ ಇದೆ, ನಮಗೂ ತ್ರೀ ಸೆವೆಂಟಿ ಒನ್ ಇದೆ, ನಿಮ್ಮ ತೆಲಂಗಾಣಗೂ ತ್ರೀ ಸೆವೆಂಟಿ ಒನ್ ಇದೆ. ಆ ನಿಜಾಮ್ ಆಳ್ತಾ ಇರುವಂಥ ಎಲ್ಲ ಏನು ಸಾಮ್ರಾಜ್ಯದ ಹಳ್ಳಿಗಳು ಯಾವುದಿದೆ ಅವೆಲ್ಲದಕ್ಕೂ ಕೂಡ ತ್ರೀ ಸೆವೆಂಟಿ ಒನ್ ಜೆ ಬಂದಿದೆ. ಆ ಏನು ಈ ಇಂಬ್ಯಾಲೆನ್ಸನ್ನು ದೂರಪಡಿಸ್ಬೇಕು, ಆ ವ್ಯತ್ಯಾಸಗಳನ್ನು ದೂರಪಡಿಸ್ಬೇಕು, ಸಾಮಾಜಿಕ ಹಾಗೂ ಆರ್ಥಿಕ ವ್ಯತ್ಯಾಸಗಳೇನಿದೆ ಅದನ್ನು ಸರಿಪಡಿಸ್ಬೇಕಂತ ತಾನೇ ತ್ರೀ ಸೆವೆಂಟಿ ಒನ್ ಜೆ ಇರೋದು. So it is got to take time. ರಾತ್ರೋರಾತ್ರಿ ಈ ಸಾವಿರಾರು ವರ್ಷದ್ದು ನೂರಾರು ವರ್ಷದ್ದು ಸಮಸ್ಯೆಗಳು ಒಂದು ಸಂವಿಧಾನದ ತಿದ್ದುಪಡಿಯಿಂದ ಅಥವಾ ನಿಮ್ಮ ಐದು ಸಾವಿರ ಕೋಟಿ ಒಂದೇ ವರ್ಷದಲ್ಲಿ ಕೊಟ್ಟ ಕೊಡೋದ್ರಿಂದ ಸರಿ ಆಗಲ್ಲ. ನಲ್ವತ್ತೊಂದು ಕಾನ್ಸ್ಟಿಟ್ಯೂನ್ಸಿ ಬರುತ್ತಿದ್ದಕ್ಕೆ we are working at it, ನಾವು ಬದ್ಧರಾಗಿದ್ದೇವೆ. ಆದರೆ ಬಿ ಜೆ ಪಿ ಅವರು ಇದೇ ತ್ರೀ ಸೆವೆಂಟಿ ಒನ್ ಜೆ ಅನ್ನು ತಿರಸ್ಕಾರ ಮಾಡಿದರು. ಈ ನಮ್ಮ ಭಾಗ ನಮ್ಮ ಭಾಗದಲ್ಲಿ ಅಭಿವೃದ್ಧಿ ಕಾಣಬಾರ್ದಂತಾನೆ ತಿರಸ್ಕಾರ ಮಾಡಿದರು. ಸೊ ಇವರು ಇವತ್ತು ಏನೇನಾದರೂ ಹೇಳ್ಕೊಳ್ಳಿ, ಆದರೆ ಇತಿಹಾಸ ಸಾಕ್ಷಿ ಇದೆ. ಬಿ ಜೆ ಪಿಯವರು ನಮ್ಮ ಜನರಿಗೆ ಮುಂದೆ ಬರಬಾರ್ದು ಅಂದ್ಬಿಟ್ಟು ಅವರು ಮಾಡಿದಂಥ ಒಂದು ಸಂಚಿದೆ.
ಸರ್, ಈಗ ಪರಿಷತ್ತಲ್ಲಿ ನಿನ್ನೆ ನಜೀರ್ ಅಹಮದ್ ಅವರು ಪ್ರಧಾನಿ ಮೋದಿ ಅವರು ದೇಶದ್ರೋಹಿ ಅಂತ ಘೋಷಣೆ ಕೂಗಿದ್ದಾರೆ. ನಜೀರ್ ಅಹಮದ್ ಅವರು ನಿನ್ನೆ ಪರಿಷತ್ತಲ್ಲಿ ವಜಾಗೊಳಿಸಬೇಕು ಅಂತ ಬಿಜೆಪಿ ಪ್ರತಿಭಟನೆ ಮಾಡ್ತಾರೆ.
ನೋಡಿ, ಬಿ ಜೆ ನೋಡಿ ಚರ್ಚೆ ಮಾಡ್ರಿ, ಸದನ ಇರೋದೇ ಅದಕ್ಕಲ್ವಾ, ಚರ್ಚೆ ಮಾಡಲಿ. ಯಾರ್ಯಾರು ದೇಶದ್ರೋಹಿ ಕೆಲಸ ಮಾಡಿದ್ದಾರೆ, ಯಾರ್ಯಾರು ದೇಶ ಪ್ರೇಮ ಕೆಲಸ ಮಾಡಿದ್ದಾರೆ, ಚರ್ಚೆ ಆಗಲಿ. ಆರ್ ಎಸ್ ಎಸ್ ದೇಶ ಪ್ರೇಮ ಕೆಲಸ ಮಾಡಿದ್ಯಾ ಯಾವತ್ತಾನು? ದೇಶಭಕ್ತಿ ಕೆಲಸ ಮಾಡಿದ್ದಾರೆ ಯಾವತ್ತಾನ? ಆಮೇಲೆ ಬಿ ಜೆ ಪಿ ಯಾರ್ರಿ ನಮ್ಗೆ ಸರ್ಟಿಫಿಕೇಟ್ ಕೊಡೋಕ್ಕೆ? ಬಿ ಜೆ ಪಿ ಯಾರು ನಮಗೆ ದೇಶಭಕ್ತಿ ಸರ್ಟಿಫಿಕೇಟ್ ಕೊಡೋಕ್ಕೆ? ಇವ್ರೇನು ಗುತ್ತಿಗೆ ತಗೊಂಡಿದ್ದಾರಾ? ಇವ್ರ ಕಾಂಟ್ರಿಬ್ಯೂಷನ್ ಏನಿದೆ? ಇವರು ಇವ್ರ ಸಂಸ್ಥೆಗಳದ್ದು ಕಾಂಟ್ರಿಬ್ಯೂಷನ್ ಏನಿದೆ ಸ್ವತಂತ್ರ ಹೋರಾಟಕ್ಕೆ? ಇವ್ರ ಕಾಂಟ್ರಿಬ್ಯೂಷನ್ ಏನಿದೆ ಹೇಳಿ ಒಂದು ದೇಶ ಕಟ್ಟಲಿಕ್ಕೆ, ಸಮಾಜ ಕಟ್ಟಲಿಕ್ಕೆ? ಆರ್ ಎಸ್ ಎಸ್ ಅವರು ಐವತ್ತೆರಡು ವರ್ಷ ಬಾವುಟ ಹಾರಿಸಿಲ್ಲ ಅವ್ರ ಕಚೇರಿನಲ್ಲಿ. ಮಾತಾಡ್ತಾರ ಅದ್ರ ಬಗ್ಗೆ? ಅವರ ಐಕನ್, ಅವ್ರ ಗುರುಗಳು ಸಾವರ್ಕರ್ ಅವರು ಎಷ್ಟು ಮಾಫಿನಾಮಾ ಪತ್ರ ಬರೆದ್ರಿ? ಏಳೆಂಟು ಬರ್ದಿಲ್ವಾ ಮಾಫಿನಾಮಾ ಪತ್ರ? ಬ್ರಿಟಿಷರ ಹತ್ರ ಪೆನ್ಷನ್ ಕಾಂಗ್ರೆಸ್ನವ್ರು ತಗೊಂಡಿದ್ದ, ಬಿ ಜೆ ಪಿಯವ್ರು ತಗೊಂಡಿದ್ದ? ಅದೆಲ್ಲ ಬ ಚರ್ಚೆ ಮಾಡ್ಲಿ ಬೇಕಾದ್ರೆ, ಸದನ ಇರೋದೇ ಅದಕ್ಕಲ್ವಾ?
ಸರಿನಾ ತಪ್ಪನ್ನೋ ಚರ್ಚೆ ಸರ್. ಈಗ ಸದನದಲ್ಲಿ ಸದನ ವಿರುದ್ಧ ಕೂಗಿ ತಪ್ಪಾ ಸರಿ ಅನ್ನೋ ಚರ್ಚೆ ಆಗ್ತಾ ಇದೆ.
ಯಾವುದು ನೋಡಿ, ಯಾರೇ ಏನೇ ಇದ್ರೂ ಕೂಡ ಅಲ್ಲಿ ಚರ್ಚೆ ಮಾಡೋ ಅವಕಾಶ ನಮಗಿದೆ. ನಾವು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಸ್ಗಳ ಬಗ್ಗೆನೂ ಮಾತಾಡ್ಬೋದು ಸದನದಲ್ಲಿ. ಈಗ ನಾವು ಸದನದಲ್ಲಿ ಮಾತಾಡಿಲ್ಲ ಅಂದ್ರೆ ಇನ್ನೆಲ್ಲಿ ಮಾತಾಡೋಕ್ಕಾಗ್ತದೆ? ಇದ್ರೆ ನೀವನ್ನ ಒಂದು ಡಿಬೇಟ್ ಆಯೋಜಿಸ್ಬಿಡಿ, ಆರ್ ಎಸ್ ಎಸ್ನವ್ರಿಗೆ ಕರೆಸಿ ನಾವು ಕೂತ್ಕೊಂತೀವಿ, ಬಿ ಜೆ ಪಿಯವರಿಗೂ ಕರೆಸಿ ಕೂತ್ಕೊಳ್ಳೋಣ. ಯಾರು ಯಾರು ದೇಶವನ್ನ ಕಟ್ಟಲಿಕ್ಕೆ ಹೆಚ್ಚು ಕಾಂಟ್ರಿಬ್ಯೂಷನ್ ಇದೆ ಮಾತಾಡೋಣ, ಚರ್ಚೆ ಮಾಡೋಣ ಅಂತ.